ಗುರುಗಳ ಬಗ್ಗೆ ಸರ್ವಜ್ಞನ ತ್ರಿಪದಿಗಳು. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನದ ಕಳೆವ ಸರ್ವಜ್ಞ. ಸಾರ: ತಂದೆ ಮತ್ತು ಗುರು ಇಬ್ಬರಿಗೂ ಅಷ್ಟೇನೂ ವ್ಯತ್ಯಾಸಗಳಿರುವುದಿಲ್ಲ. ಅವರಿಬ್ಬರಿಗೂ ಇರುವ ಒಂದೇ ವ್ಯತ್ಯಾಸವೆಂದರೆ ತಂದೆಯು ಉತ್ತಮನಾದ ಸನ್ಮಾರ್ಗದಲ್ಲಿ ನಡೆಸುವ ಗುರುವನ್ನು ಹುಡುಕಿಕೊಡುತ್ತಾನೆ. ಆದರೆ ಗುರುವು ಶಿಷ್ಯನನ್ನು ಜನನ ಮರಣಗಳ ಬಂಧನದಿಂದ ಮುಕ್ತನನ್ನಾಗಿ ಮಾಡಿ ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಾನೆ. ಹರನಿಚ್ಛೆಯಿಲ್ಲದಲೇ ಹರಿದು ಹೋಗದು ಪಾಪ, ಹರಭಕ್ತಿಯುಳ್ಳ ಗುರುವರನು ಓರ್ವನೇ ನರದೈವವೆಂಬ ಸರ್ವಜ್ಞ. ಸಾರ: ಭಗವಂತನಾದ ಶಿವನ ಕೃಪೆಯಿಲ್ಲದೆ, ಆಶೀರ್ವಾದವಿಲ್ಲದೆ ನಾವು ಮಾಡಿದ ಸಕಲ ಪಾಪ ಕಾರ್ಯಗಳು ನಾಶವಾಗುವುದಿಲ್ಲ. ಅಂತಹ ಶಿವನಲ್ಲಿ ಭಕ್ತಿಯುಳ್ಳ ಶ್ರೇಷ್ಠನಾದ ಗುರುವೆಂಬುವವನು ಮನುಷ್ಯರೂಪದಲ್ಲಿರುವ ನಿಜವಾದ ದೇವರೇ ಎಂದು ಎಲ್ಲರೂ ತಿಳಿಯಬಹುದು. ವಿದ್ಯೆ ಕಲಿತಡೆ ಇಲ್ಲ, ಬುದ್ಧಿ ಕಲಿತಡೆ ಇಲ್ಲ, ಉದ್ಯೋಗ ಮಾಡಿದಡೆ ಇಲ್ಲ, ಗುರುಮುಖವು ಇದ್ದಿಲ್ಲದಿಲ್ಲ ಸರ್ವಜ್ಞ. ಸಾರ: ನಾವು ಎಷ್ಟೇ ವಿದ್ಯೆ ಕಲಿತರೂ, ಬುದ್ಧಿವಂತರಾದರೂ ಅದರಿಂದ ದೇವರ ದರ್ಶನ ಸಾಧ್ಯವಾಗುವುದಿಲ್ಲ. ನಾವು ಎಷ್ಟೇ ವಿದ್ಯಾವಂತರಾದರೂ, ಬುದ್ಧಿ ಕಲಿತರೂ, ಉದ್ಯೋಗವನ್ನು ಮಾಡಿದರೂ ಗುರುಗಳಿಗಿಂತ ಎತ್ತರಕ್ಕೇರಲು ಸಾಧ್ಯವಾಗುವುದಿಲ್ಲ. ಗುರುಗಳ ಮಾರ್ಗದರ್ಶನವಿಲ್ಲದಿದ್ದರೆ ದೇವರ ದರ್ಶನವೂ ಸಿಗಲಾರದು ಮತ್ತು ಮುಕ್ತಿಯೂ ದೊರಕಲಾರದು. ಜ್ಯೋತಿಯಿಂದಲಿ ನೇತ್ರ ರಾತ್ರಿಯೊಳು ಕಾಂಬಂತೆ, ಸೂತ್ರದಿಂದಾತ ನರಿವಂತೆ, ಶಿವನ ಗುರುನಾಥನಿಂದರಿಗು ಸರ್ವಜ್ಞ. ಸಾರ: ಕಗ್ಗತ್ತಲೆಯ ರಾತ್ರಿಯಲ್ಲಿ ನಮಗೆ ಯಾವುದೇ ವಸ್ತುಗಳು ಕಾಣಿಸುವುದಿಲ್ಲ. ಆದರೆ ದೀಪವನ್ನು ಹಚ್ಚಿದಾಗ ದೀಪದ ಬೆಳಕಿನಲ್ಲಿ ಎಲ್ಲ ವಸ್ತುಗಳು ಕಣ್ಣಿಗೆ ಕಾಣಿಸುತ್ತವೆ. ಅದೇ ರೀತಿಯಲ್ಲಿ ಗುರುವೆಂಬ ಸೂತ್ರದ ಆಧಾರದಿಂದ ಗುರುವಿನ ಮಾರ್ಗದರ್ಶನದ ಬೆಳಕಿನಲ್ಲಿ ದೇವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಮತ್ತು ಶಿವನ ಜ್ಞಾನ ಸಿಗುತ್ತದೆ. ಮೂರು ಕಣ್ಣೇಶ್ವರನ ತೋರಿಕೊಡಬಲ್ಲ ಗುರು, ಬೇರದರೊಳೊಂದು ತೆರನಿಲ್ಲ ಗುರುಕರಣ, ತೋರುವದು ಹರನ ಸರ್ವಜ್ಞ. ಸಾರ: ಮುಕ್ಕಣ್ಣನಾದ ಈಶ್ವರನನ್ನು ತೋರಿಸಬೇಕಾದರೆ ಗುರುವೇ ಬೇಕಲ್ಲದೆ ಬೇರೆಯವರಿಂದ ಆ ಕಾರ್ಯ ಸಾಧ್ಯವಾಗುವುದಿಲ್ಲ. ಗುರುವಿನ ಅಂತಃಕರಣದಿಂದಲೇ, ಮಾರ್ಗದರ್ಶನದಿಂದಲೇ ಆ ಶಿವನ ದರ್ಶನವಾಗುವುದಲ್ಲದೆ ಮತ್ಯಾರಿಂದಲೂ ಅದು ಆಗುವುದಿಲ್ಲ.
ಹರ ತನ್ನೊಳಿರ್ದು ಗುರು ತೋರದೆ ತಿಳಿಪುದೇ ಮರದೊಳಗೆ ಅಗ್ನಿ ಇರುತಿರ್ದು ತನ್ನ ತಾನರಿಯ ಬೇಕೆಂದ ಸರ್ವಜ್ಞ. ಸಾರ: ಮರದಲ್ಲಿ ಅಗ್ನಿಯು ಇದ್ದರೂ ತನ್ನಲ್ಲಿ ಅಗ್ನಿ ಇದ್ದುದು ಆ ಮರಕ್ಕೆ ಹೇಗೆ ತಿಳಿಯುವುದಿಲ್ಲವೋ ಅದರಂತೆಯೇ ತನ್ನ ದೇಹದಲ್ಲಿ ಶಿವನು ಇದ್ದರೂ ಸಹ ಅದು ತನಗೆ ತಿಳಿಯುವುದಿಲ್ಲ. ತನ್ನ ದೇಹದಲ್ಲಿರುವ ದೇವರ ಅಸ್ತಿತ್ವವನ್ನು ಗುರುವಿನಿಂದ ತಿಳಿಯಬೇಕಾಗುವುದು. ಗುರುವಿಲ್ಲದೆ ಅದು ಎಂದಿಗೂ ತಿಳಿಯಲಾರದು. ಆದ್ದರಿಂದ ಜ್ಞಾನೋಪದೇಶಕ್ಕೆ ಗುರುವು ಬೇಕೇ ಬೇಕು ಮತ್ತು ನಮ್ಮನ್ನು ನಾವು ಅರಿಯುವ ಕೆಲಸವನ್ನು ಗುರುವಿನ ಮಾರ್ಗದರ್ಶನದಲ್ಲಿ ಮಾಡಬೇಕು. ಭಕ್ತಿಯಿಲ್ಲದ ಶಿಷ್ಯ ಗೊತ್ತುಕೊಟ್ಟುಪದೇಶ ಬತ್ತಿದ ಕೆರೆಯ ಬಯಲಲ್ಲಿ ರಾಜಾನ್ನ ಬಿತ್ತಿ ಬೆಳೆದಂತೆ ಸರ್ವಜ್ಞ. ಸಾರ: ಗುರುವಿನ ಮೇಲೆ ಗೌರವ, ಭಕ್ತಿ, ಶ್ರದ್ಧೆ ಇಲ್ಲದಂತಹ ಶಿಷ್ಯರಿಗೆ ಮಾಡಿದ ಉಪದೇಶವು, ವಿದ್ಯಾದಾನವು ನೀರೇ ಇಲ್ಲದೆ ವರ್ಷಗಳಿಂದ ಬತ್ತಿಹೋದ ಕೆರೆಯಲ್ಲಿ ಶ್ರೇಷ್ಠವಾದ ಉತ್ತಮ ತಳಿಯ ಭತ್ತವನ್ನು ಬಿತ್ತಿದ ಹಾಗೆ ನಿಷ್ಪ್ರಯೋಜಕ. ಭತ್ತ ಎಷ್ಟೇ ಶ್ರೇಷ್ಠವಾದರೂ ಬರಡು ಭೂಮಿಯಲ್ಲಿ ಹೇಗೆ ಬೆಳೆಯಲು ಸಾಧ್ಯ ಇಲ್ಲವೋ ಹಾಗೆ ಅಂತಹ ಶಿಷ್ಯಂದಿರಲ್ಲಿ ಯಾವುದೇ ಕಾರಣಕ್ಕೂ ನಾವು ಬಿತ್ತಿದ ಉತ್ತಮ ವಿಚಾರಗಳು ಬೆಳೆಯುವುದಿಲ್ಲ, ಫಲ ನೀಡುವುದಿಲ್ಲ. ಗುರುವಿನ ವಿಸ್ತಾರದ ಪರಿಯ ನಾನೇನೆಂಬ ಮೆರವ ಬ್ರಹ್ಮಾಂಡದೊಳಹೊರಗೆ ಅವ ಬೆಳಗಿ ಪರಿಪೂರ್ಣನಿಪ್ಪ ಸರ್ವಜ್ಞ. ಸಾರ: ಇಡೀ ಲೋಕಕ್ಕೆ ಜ್ಞಾನದ ಬೆಳಕನ್ನು ನೀಡುವ ಗುರುವಿನ ಮಹತ್ವವನ್ನು ಎಷ್ಟೆಂದು ಬಣ್ಣಿಸಲಿ. ಗುರುವು ಈ ಜಗತ್ತಿನ ಒಳಗೂ ಹೊರಗೂ ಪೂರ್ಣವಾಗಿ ಜ್ಞಾನದಿಂದ ತುಂಬಿದ್ದಾನೆ ಮತ್ತು ತನ್ನಲ್ಲಿ ತಾನು ಯಾವ ಸಣ್ಣ ಕೊರತೆಯೂ ಇಲ್ಲದಂತೆ ಪರಿಪೂರ್ಣವಾಗಿದ್ದಾನೆ. ಸರ್ವಜ್ಞನೆಂಬುವನು ಗರ್ವದಿಂದವನೇ ಸರ್ವರೊಳಗೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಸಾರ: ಸರ್ವಜ್ಞನು ವಿದ್ಯೆಯನ್ನು, ಜ್ಞಾನವನ್ನು ತಿಳಿದುಕೊಂಡಿದ್ದನೆಂದು ಗರ್ವದಿಂದ ತನ್ನ ಹೆಸರನ್ನು ಸರ್ವಜ್ಞ ಎಂದು ಇರಿಸಿಕೊಂಡಿರಲಿಲ್ಲ. ಆದರೆ ಎಲ್ಲ ವಿದ್ವಾಂಸರು, ಜ್ಞಾನಿಗಳ ಹತ್ತಿರ ಒಂದೊಂದು ವಿಷಯವನ್ನು, ವಿದ್ಯೆಯನ್ನು ಕಲಿತು ಸರ್ವಜ್ಞನಾಗಿದ್ದಾನೆ.